ಪ್ರಾಚೀನ ಕಾಲದಲ್ಲಿ ಒಂದು ಹಸಿರು ಹಳ್ಳಿ ಮಧ್ಯೆ ಗಂಗಾಪುರ ಎಂಬ ಸ್ಥಳವಿತ್ತು. ಅಲ್ಲಿ ವೃದ್ಧ ಭಾನುಶರ್ಮ ಎಂಬ ಬ್ರಾಹ್ಮಣನು ಜೀವನ ನಡೆಸುತ್ತಿದ್ದ. ಅವನು ಎಡವಿದರೆ ದೇವರ ಹೆಸರನ್ನು ಜಪಿಸುತ್ತಿದ್ದ. ಆದರೆ ಮನಸ್ಸಿನಲ್ಲಿ ಮಾತ್ರ ಹಣದ ಆಸೆ ತುಂಬಿತ್ತು. ಒಂದು ದಿನ ಭಾನುಶರ್ಮನು ಹೊಲದ ಬದಿಯಲ್ಲಿ ನಡೆಯುತ್ತಿದ್ದಾಗ ಅವನಿಗೆ ಒಂದು ಬದಿಯಲ್ಲಿದ್ದ ಸಿಡಿಲಿನಂತೆ ಹೊಳೆಯುವ ಬಂಗಾರದ ಬಿಂದಿಗೆ ಸಿಕ್ಕಿತು. ಇದು ದೇವರ ಆಶೀರ್ವಾದ ಎಂದು ತಾನೇಕೆಂದೂ ಕೇಳದೆ ನಗುತ್ತಲೇ ಮನೆಗೆ ಬಂದು ಬಂಗಾರವನ್ನು ಗುಪ್ತವಾಗಿ ಅಡಗಿಸಿಕೊಂಡ. ಆ ರಾತ್ರಿ ಅವನು ಆ ಬಂಗಾರವನ್ನು ಹೆಚ್ಚು ಮಾಡುವ ಕನಸು ಕಂಡ. ಕನಸಿನಲ್ಲಿ ಒಂದು ದೇವತೆ ಅವನಿಗೆ ಹೇಳಿದರು, ಈ ಬಂಗಾರವನ್ನು ನೀನು ದಾನ ಮಾಡಿದರೆ ನಿನ್ನ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ನಿಜವಾದ ಸಂಪತ್ತು ಬರಲಿದೆ. ಆದರೆ ನೀನು ಲೋಭದಿಂದ ಇಡಲು ಪ್ರಯತ್ನಿಸಿದರೆ ಇದು ನಿನ್ನಿಂದ ಮರೆಯಾಗಲಿದೆ. ಆದರೂ ಭಾನುಶರ್ಮನು ದೇವತೆಗಳ ಮಾತನ್ನು ಅವಮಾನಿಸಿ ಬಂಗಾರವನ್ನು ಬಚ್ಚಿಟ್ಟ. ನಂತರ ವಿಚಿತ್ರ ಘಟನೆಗಳು ಆರಂಭವಾದವು. ಅಡುಗೆ ಭಡಿಗಳಲ್ಲಿ ಬೆಂಕಿ, ಧರ್ಮ ಕಾರ್ಯಗಳಲ್ಲಿ ವಿಘ್ನ, ಶಕ್ತಿಯ ಕೊರತೆ. ಒಂದು ದಿನ ಬಂಗಾರವೇ ಮಾಯವಾಗಿ ಹೋಯಿತು. ಅದು ಇಲ್ಲವಾಗಿದ್ದರೂ ಅವನ ಮನಸ್ಸು ಇನ್ನೂ ಆ ಸಂಪತ್ತಿನ ಆಸೆಯಲ್ಲಿ ನರಕ ಅನುಭವಿಸುತ್ತಿತ್ತು. ಅಂತಿಮವಾಗಿ ಆತ ತಮ್ಮ ತಪ್ಪು ಅರಿತು ಬಡವರಿಗೆ ಆಹಾರ ದಾನ ಮಾಡಿ ಪುನಃ ಶಾಂತಿಯ ಬದುಕಿಗೆ ಬದಲಾಯಿಸಿಕೊಂಡ. ಅಸಲಿನ ಸಂಪತ್ತು ಮನಸ್ಸಿನ ಶುದ್ಧತೆ ಮತ್ತು ಪ್ರೀತಿಯಲ್ಲಿದೆ. ಲೋಭದಿಂದ ಬರುವುದೆಲ್ಲವೂ ತಾತ್ಕಾಲಿಕ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.